ಉಡುಪಿಯ ಕಾಪುವಿನಲ್ಲಿ ನಡೆದ ಹಿಟ್ ಆಂಡ್ ರನ್ ಪ್ರಕರಣದಲ್ಲಿ ಪ್ರಜ್ವಲ್ ಶೆಟ್ಟಿಯನ್ನು ಪೊಲೀಸರು ಬಂಧಿಸಿರುವ ಘಟನೆ ನಡೆದಿದೆ ನವೆಂಬರ್ ಹನ್ನೊಂದರಂದು ನಡೆದ ಅಪಘಾತದಲ್ಲಿ ಮೊಹಮ್ಮದ್ ಹುಸೈನ್ ಎಂಬವರು ಮೃತಪಟ್ಟಿದ್ದು ಉಡುಪಿಯ ಎಸ್ಪಿ ಅರುಣ್ ಕೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ ಟೂ ವೀಲರ್ ನಲ್ಲಿ ಅಬ್ದುಲ್ ಖಾದರ್ ಎಂದು ಒಬ್ಬರು ಬೆಳಪು ಗ್ರಾಮದವರು ಅವರು ಒಂದು ಕಡೆಯಿಂದ ಬರುವಾಗ ಒಂದು ಆಕ್ಸಿಡೆಂಟ್ ಆಗಿ ಬಿದ್ದಿರುತ್ತಾರೆ ತದನಂತರ ಅಲ್ಲಿ ಅದರ ಸಲುವಾಗಿ ಆಕ್ಸಿಡೆಂಟ್ ಕೇಸು ಶಿವ ಪೊಲೀಸ್ ಸ್ಟೇಷನ್ ನಲ್ಲಿ ಕ್ರೈಮ್ ನಂಬರ್ ಏಯ್ಟಿ ತ್ರೀ ಟ್ವೆಂಟಿ ಫೋರ್ ನಲ್ಲಿ ಅಂಡರ್ ಸೆಕ್ಷನ್ ಟೂ ಏಟಿ ಒನ್ ಮತ್ತೆ ಒನ್ ಟ್ವೆಂಟಿ ಫೈವ್ ಬಿ ಬಿ ಎನ್ ಎಸ್ ನಲ್ಲಿ ಈ ಕೇಸ್ ದಾಖಲಾಗುತ್ತದೆ ಅಲ್ಲಿ ಇರುವ ಸಿ ಸಿಟಿವಿ ಫುಟೇಜಸ್ ಅನ್ನು ಪರಿಶೀಲನೆ ಮಾಡಿದಾಗ ಅಲ್ಲಿ ರ್ಯಾಷನ್ ನೆಗ್ಲಿಜೆಂಟ್ ಆಗಿ ಒಂದು ಕಾರ್ ಗಾಡಿ ಹೋಗೋದು ಸಿ ಸಿ ಟಿವಿ ಫುಟೇಜ್ನಲ್ಲಿ ರೆಕಾರ್ಡ್ ಆಗಿದೆ ಆ ಕಂಡು ಬಂದಿದೆಯಾ ತದನಂತರ ಅದು ಯಾರ್ದು ಗಾಡಿಯಂದು ವೆರಿಫೈ ಮಾಡಕ್ಕೆ ಮುಂದೆ ಇರೋದಾಗ ಪೊಲೀಸ್ ತನಿಖೆನಲ್ಲಿ ಅದು ಕಾರ್ ಗಾಡಿ ಪ್ರಜ್ವಲ್ ಶೆಟ್ಟಿ ಬೆಲಪ್ ಗ್ರಾಮದಲ್ಲಿ ಇರುವ ಪ್ರಜ್ವಲ್ ಶೆಟ್ಟಿ ಎಂಬುದು ಗೊತ್ತಾಗಿದೆ ನಂತರ ಗಾಡಿ ಮತ್ತೆ ಆರೋಪಿಯನ್ನು ವಶಕ್ಕೆ ಪಡಿಸಿಕೊಂಡು ಕಾನೂನು ರೀತಿಯಲ್ಲಿ ಗಾಡಿಯನ್ನು ಸೀಸ್ ಮಾಡಿ ಮತ್ತು ಅವರಿಗೆ ಸ್ಟೇಷನ್ ಬೈಲ್ನಲ್ಲಿ ವಾಪಸ್ ಕಲಿಸ್ಕೊಡಲಾಗಿದೆ ಫೋರ್ಟೀನ್ತ್ ಬೆಳಗಿನ ಜಾವ ಮತ್ತು ಫೋರ್ಟೀನ್ತ್ ನೈಟು ಈ ವಿಕ್ಟಿಮ್ ಆದ ಅಬ್ದುಲ್ ಖಾದರ್ ಅವರು ತೀರೋಗಿರುತ್ತಾರೆ ಸೊ ಈಗ ಹೆಚ್ಚಿನ ಸೆಕ್ಷನ್ಗಳನ್ನ ಆ್ಯಡ್ ಮಾಡಿ ನಮ್ಮ ತನಿಖೆಯನ್ನು ಮುಂದುವರಿಸಿ ಆದಷ್ಟು ಬೇಗನೆ ಮಾಡಿ ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸಿ